ಗುಲಾಮ್ ಹುಸೇನ್ ಸಾಬ್ ಮಕಾನ್ ತಾಲೀಮ್ ಹೆಸರಾಂತ ಗರಡಿ ಮನೆ, ನೂರು ವರ್ಷದ ಇತಿಹಾಸ ಇರುವ ಹೆಸರಾಂತ ಗರಡಿ ಮನೆಗೆ ನಮ್ಮ ದಾವಣಗೆರೆ ಹೆಸರಾಂತ ಸಾದಿಕ್ ಪೈಲ್ವಾನ್ ಅವರವರ ಮಗ ಆದ ಅಕ್ಬರ್ ಪೈಲ್ವಾನ್ ರವರು ಇದ್ದಾರೆ. ಅವರಿಗೆ ಈ ಒಂದು ಮ- ಯುವ ಕ್ರೀಡೆಗಳಿಗೆ ಒಂದು ತಾಲೀಮ್ ತರಬೇತಿಯನ್ನು ಕೊಡ್ತಾ ಇದ್ದಾರೆ.
ನಮ್ಮ ಮಕಾನ್ ತಾಲೀಮ್ ಒಳಗೆ ಈಗ ಒಳ್ಳೆ ಪೈಲ್ವಾನ್ ಅಂತ ಹೇಳಿದರೆ ನಮ್ಮ ಹಳೆಯನಾದ ಆ, ಹುಸೇನ್ ಪೈಲ್ವಾನ್ರು ಅವರು ನಂಬರ್ ಒನ್ ಇದ್ದಾರೆ ಈಗ ಇಡೀ ದಾವಣಗೆರೆ. ಇಲ್ಲಿ ಫ್ರೀ ಟ್ರೈನಿಂಗ್ ಇರ್ತೈತಿ, ನಮ್ಮ ಎಲ್ಲ ಹುಡುಗರು ಇರ್ತಾರೆ. ಏನಾದರೂ ಬೇಕಂತ ಹೇಳಿದ್ರೆ ಈ ಕಾಚ ಈ ಕಾಚ ಹಾಕೊಂಡು ಕುಸ್ತಿ ಮಾಡಬೇಕು. ಈ ಕಾಚ ಹಾಕೋಕ್ಕೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಖರ್ಚು ಬರ್ತದೆ ಸರ್. ಈಗ ಅವ್ರ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ನಾವೇ ನಮ್ಮ ಸ್ವಂತ ಖರ್ಚಿಂದ ಅವರಿಗೆ ಕೊಡ್ತೀವಿ ಅಂತ ಹೇಳಿ ಈ ಎಲ್ಲ ನಿಮ್ಮ ಮುಖಾಂತರ ನಾವು ಹೇಳೋಕ್ಕೆ ಇಷ್ಟ ಬಯಸ್ತೀವಿ ಸರ್.
ಆ, ಸರ್, ಈ ಕುಸ್ತಿ ಪಟು ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ನಮ್ಮ ಇತ್ತೀಚೆಗೆ ಈ ಒಂದು ಕುಸ್ತಿ ಕ್ರೀಡೆ ಏನಿದೆ, ನಮ್ಮ ದೇಶದ ದೇಸಿ ಕ್ರೀಡೆ ಇದು. ಇತ್ತೀಚಿನ ದಿನಗಳಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ, ಸುಶೀಲ್ ಕುಮಾರ್ ಶಿಂದೆ ಆಗಿರ್ಬೋದು, ಯೋಗೇಶ್ವರ್ ದತ್ ಆಗಿರ್ಬೋದು, ನಮ್ಮ ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ನಗರದಲ್ಲಿ ನಾವು ಸಹ ಈ ಒಂದು ನಮ್ಮ ಭಾಳ ಅನೇಕ ದಾವಣಗೆರೆಯ ಹಿರಿಯ ಪೈಲ್ವಾನರು ದಿವಂಗತ ಸ್ಟಾರ್ ನಾಗಪ್ಪ ಆಗಿರ್ಬೋದು, ಚಾರ್ಲಿ ಪೈಲ್ವಾನ್ರು ಆಗಿರ್ಬೋದು, ಇಸ್ಮಾಯಿಲ್ ಪೈಲ್ವಾನ್ ಆಗಿರ್ಬೋದು, ಪೈಲ್ವಾನ್ ಗುಲಾಮ್ ಹುಸೇನ್ ಸಾಹೇಬರು ಈ ಕುಸ್ತಿಗೆ ಪ್ರೇರಣೆ ನಮ್ಮ ದಾವಣಗೆರೆಗೆ ಅವರು.
ಪೈಲ್ವಾನ್ ಪೈಲ್ವಾನ್ ಉಸ್ತಾದರು,
ಮತ್ತು ನಮ್ಮ ಪೂಜ್ಯ ತಂದೆಯವರಾದ ಪೈಲ್ವಾನ್ ಇಸ್ಮಾಯಿಲ್ ಸಾಹೇಬ್ರವರು, ಸಾದಿನ್ ನನ್ನ ಪೂಜ್ಯ ಅಣ್ಣರಾದ ಸಾದಿಕ್ ಪೈಲ್ವಾನ್ರವರು, ಶೌಕತ್ ಅಲಿ ಪೈಲ್ವಾನ್ರವರು, ಟೈಗರ್ ಅಬ್ದುಲ್ ಅಬ್ದುಲ್ಲಾ ಪೈಲ್ವಾನ್ರವರು, ಬರ್ಕತ್ ಅಲಿ ಪೈಲ್ವಾನ್ರವರು, ಮತ್ತು ಮಕ್ಬೂಲ್ ಪೈಲ್ವಾನ್ರವರು, ರಜ್ಜಬ್ ಪೈಲ್ವಾನ್ರವರು, ಮುನ್ನಾ ಪೈಲ್ವಾನ್ರವರು, ಚಿಕ್ಕಂಬಿ ಪುಂಡ್ಲಿಕ್, ಅನೇಕ ಹಿರಿಯ ಕುಸ್ತಿಪಟುಗಳು ನಮ್ಮ ಗರಡಿಯಲ್ಲಿ ಪರಳಿದ್ದಾರೆ.
ಮಕ್ಬೂಲ್ ಪೈಲ್ವಾನ್, ರಜ್ಜಬ್ ಪೈಲ್ವಾನ್, ಚಿಕ್ಕಂಬಿ ಪುಂಡ್ಲಿಕ್ ಪೈಲ್ವಾನ್.
ಆ ನಿಟ್ಟಿನಲ್ಲಿ ಈ ಒಂದು ಸುಮಾರು ನೂರ ನೂರ ಇಪ್ಪತ್ತು ವರ್ಷ ಇತಿಹಾಸ ಒಂದು ಕೆರೆ ನಮ್ಮ ಈ ಮಕಾನ್ ತಾಲೀಮಿನಲ್ಲಿ ನಮ್ಮ ಒಂದು ವಂಶದ ಕುಡಿ ನನ್ನ ಸುಪುತ್ರರಾದ ಹುಸೇನ್ರವನು ಹುಸೇನ್ ಪೈಲ್ವಾನ್ರವರು ನಾನು ಈ ದೇಶಕ್ಕೋಸ್ಕರವಾಗಿ, ಈ ರಾಜ್ಯಕ್ಕೋಸ್ಕರವಾಗಿ, ನಮ್ಮ ಜಿಲ್ಲೆಗೆ, ನಮ್ಮ ಊರಿಗೆ, ನಗರಕ್ಕೆ ಕೀರ್ತಿ ತರಲು ತರಬೇಕಂತ ಹೇಳಿ ಒಂದು ಪ್ರಯತ್ನ ಇದೆ. ಆ ಒಂದು ಪ್ರಯತ್ನ ನಮ್ಮ ಹಿರಿಯರಾದ ಅವರು ಒಂದು ಕುಸ್ತಿ ಮಾಡಿಸ್ಬೇಕಂದ್ರೆ ಭಾಳ ಶ್ರಮ ಇರಬೇಕು ಇದರಲ್ಲಿ, ಅಷ್ಟು ಸುಲಭ ಅಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಅರಣಿ ಮಹಮ್ಮದ್ ಅಲಿ ಸಾಹೇಬ್ರವರು ಒಂದು ಕುಸ್ತಿ ಆಯೋಜಕರಾಗಿದ್ದಾರೆ. ಅದೇ ನಿಟ್ಟಿನಲ್ಲಿ ಈಗ ನಮ್ಮ ಅರಣಿ ಆಸಿಫ್ ಅಲಿರವರು, ಇವರೆಂಥ ಎಲ್ಲರಿಗೂ ನಾವು ಸಹಕಾರ ಮಾಡಿದರೆ ಮುಂದಿನ ದಿನಗಳಲ್ಲಿ ನಮ್ಮ ಪೈಲ್ವಾನರು ನಮ್ಮ ಜಿಲ್ಲೆಯಲ್ಲಿ ಬೆಳೀತಾರೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಕೀರ್ತಿ ತರ್ತಾರೆ. ಮುಖ್ಯವಾಗಿ ನಾನು ಒಂದು ಸಂದೇಶ ಏನು ಕೊಡೋಕೆ ಬಯಸ್ತಾನೆ ಅಂತ ಹೇಳಿದರೆ, ಇತ್ತೀಚಿನ ಯುವಕರು ಒಂದು ದುಶ್ಚಟಕ್ಕೆ ಬಲಿಯಾಗಿದ್ದಾರೆ. ದಯಮಾಡಿ ಯುವಕರು ಹಾಲು ಕುಡಿ ಕುಸ್ತಿ ಕಲಿ ಅನ್ನೋ ಒಂದು ಒಂದು ಏನು ಸಂದೇಶ ನಾವು ಕೊಡ್ತಾ ಇದ್ದೀವಿ. ದಯಮಾಡಿ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ರಿ, ಆರೋಗ್ಯವನ್ನು ಗಟ್ಟಿಮುಟ್ಟಾಗಿ ಇಟ್ಕೊಳ್ರಿ. ಯಾಕಂತ ಹೇಳಿದರೆ ನಾವು ಈ ದೇಶಕ್ಕೋಸ್ಕರ ನಾವು ಬದುಕಬೇಕಾಗಿದೆ, ನಾವು ಹೋರಾಟ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಯುವಕರು ಈ ದುಶ್ಚಟವನ್ನು, ಗಾಂಜಾ ಆಗಿರ್ಬೋದು, ಅಫೀಮ್ ಆಗಿರ್ಬೋದು, ಡ್ರಗ್ಸ್ ಆಗಿರ್ ಡ್ರಗ್ಸ್ ಆಗಿರ್ಬೋದು, ಇವೆಲ್ಲನೂ ಬಿಟ್ಟು ದಯಮಾಡಿ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ರಿ. ತಮ್ಮ ತಂದೆ ತಾಯಿಯವರ ಮಾರ್ಗದರ್ಶನದಲ್ಲಿ ನಡೀಲಿ ಅಂತ ಹಾರೈಸ್ತಾ ಈ ಒಂದು ಏನು ಕುಸ್ತಿ ಆಯೋಜಕರಾದ ಅರಣಿ ಆಸಿಫ್ ಅಲಿ, ಹರಿಹರ ಆಸಿಫ್ ಅಲಿ ಪೈಲ್ವಾನ್ರವರು ಯಶಸ್ವಿಯಾಗಲಿ. ಮುಂಬರುವ ದಿನಗಳಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆಯ ನಮ್ಮ ಶಾಸಕರಾದ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಶಿವಶಂಕರಪ್ಪನವರು ಮತ್ತು ಜಿಲ್ಲಾ ಮಂತ್ರಿಗಳಾದ ಎಸ್ ಎಸ್ ಮಲ್ಲಿಕಾರ್ಜುನರವರು ಮತ್ತು ನಮ್ಮ ಈ ಜಿಲ್ಲೆಯ ಸಂಸದರಾದ ಪ್ರಭಾ ಮೇಡಮ್ರವರು, ನಮ್ಮ ಈ ನಮ್ಮ ಪ್ರಾಧಿಕಾರದ ಅಧ್ಯಕ್ಷರಾದ ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷರಾದ ದಿನೇಶ್ ಕೆ ಶೆಟ್ಟಿರವರು ಅವರನ್ನು ಚರ್ಚೆ ಮಾಡಿ ಈ ನಮ್ಮ ಹಳೆ ಭಾಗದಾಗ ಏನು ಗರಡಿ ಮನೆಗಳದಾವು ಅದು ಜೀರ್ಣೋದ್ಧಾರ ಆಗಬೇಕು, ಯುವಕರು ಒಂದು ಒಳ್ಳೆಯ ಕ್ರೀಡೆಯಲ್ಲಿ ಹೆಸರು ತರಬೇಕು ನಮ್ಮ ನಗರಕ್ಕೆ ಅಂತೇಳಿ ಹಾರೈಸ್ತಾ ತಮ್ಮ ಈ ಒಂದು ಕುಸ್ತಿಗೆ ಏನು ಯಾರ್ಯಾರು ಪ್ರೋತ್ಸಾಹ ಮಾಡ್ತಾಯಿದ್ದೀರಿ, ಸಹಾಯ ಮಾಡ್ತಾಯಿದ್ದೀರಿ, ಅವರಿಗೆ ನಮ್ಮ ಮಕಾನ್ ತಾಲೀಮ್ ವತಿಯಿಂದ ಅವರಿಗೆ ಹೃದಯಪೂರ್ವಕವಾದ ಕೃತಜ್ಞತೆಗಳು ಹೇಳಕ್ಕೆ ಬಯಸ್ತಾ ಇದ್ದೀನಿ ಸರ್.
ಹಾಂ ಸರ್, ಹುಸೇನ್ ಪೈಲ್ವಾನ್ ಅವರು ಎಷ್ಟು ವರ್ಷದಿಂದ ಕುಸ್ತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಸರ್ ಹುಸೇನ್ ಅವರು?
ಸರ್, ಅವನು ಲಾಸ್ಟ್ ಟೈಮು ಅಂತ ಹೇಳಿದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಹಿಮಾಚಲ್ ಪ್ರದೇಶನಾಗೆ ಸೆಕೆಂಡ್ ಪ್ಲೇಸ್ ಮಾಡಿದ್ದಾನೆ. ಮತ್ತು ಈಗ ಸೆಕೆಂಡ್ ಇಯರ್ ಬಿ ಎ ಈಗ ಮಾಡ್ತಾ ಇದ್ದಾನೆ. ಈಗ ಮತ್ತೆ ಮುಂಬರುವ ಈಗ ಏನು ಮೈಸೂ ಮೈಸೂರು ದಸರಾ ಇದೆ, ನಮ್ಮ ರಾಜ್ಯದ ಮೈಸೂರು ದಸರಾ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಆ ಹಬ್ಬದಲ್ಲಿ ಭಾರೀ ವಿಜೃಂಭಣೆಯಿಂದ ಕುಸ್ತಿ ರಾಜರು ಮಹಾರಾಜರು ಕಾಲದಂಗೆನೂ ಕುಸ್ತಿ ಮಾಡಿಸ್ತಾ ಇದ್ದಾರೆ. ಆ ಕುಸ್ತಿಗೆ ಮೈ ಕಂಠೀರವ ಒಂದು ಏನು ಟೈಟಲ್ ಇದೆ, ಆ ಕಂಠೀರವ ಟೈಟಲ್ನ ಗೆಲ್ಲಲಿಕ್ಕೆ ನಾವು ಈ ಸತಿ ಶ್ರಮ ಪಡ್ತಾ ಇದ್ದೀವಿ ಸರ್.
ಇಲ್ಲಿ ನಮ್ಮ ಗರಡಿ ಮನೆಗೆ ನೀವು ಜಿಮ್ಮಿಗೆ ಹೋದರೆ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಫೀಸ್ ಕೇಳ್ತಾರೆ. ಇಲ್ಲಿ ಒಂದು ರೂಪಾಯಿ ಕೇಳಲ್ಲ. ಫ್ರೀ ಟ್ರೈನಿಂಗ್ ಇರ್ತೈತಿ, ಎಲ್ಲ ಗುರುಗಳು ಇರ್ತಾರೆ. ಅವ್ರ ಹತ್ರ ಬಂದು ಹೆಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಕೇಳ್ಕಂಡು ನಿಮ್ಮನ್ನ ಕುಸ್ತಿಯನ್ನು ಪ್ರಯೋಜನನ ಮುಂದೆ ಹೊರಿಬೇಕಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಈ ಬಾರಿ ತಾವೇನು ಹರಿಹರದಲ್ಲಿ ಕುಸ್ತಿ ಆಯೋಜನೆ ಮಾಡಿದ್ದೀರಾ, ಇದು ಇದ್ರ ಬಗ್ಗೆ ಸಂಪೂರ್ಣವಾಗಿ ಸ್ವಲ್ಪ ವಿವರವಾಗಿ ಹೇಳಿ ಸರ್.
ಸರ್, ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಮ್ ಅಲೈಕುಮ್ ರಹಮತುಲ್ಲಾ ಬರಕಾತು. ನಾನು ಆಸಿಫ್ ಅಲಿ ಖಾನ್ ಪೈಲ್ವಾನ್, ಮಧ್ಯ ಕರ್ನಾಟಕ ಹರಿಹರದ ಮಾತಾಡಕತ್ತೇನೆ. ಇವತ್ತು ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲಿ ಅವರು ನೆನಪಿನ ಸಲುವಾಗಿ ಹನ್ನೊಂದನೇ ಬಾರಿ ಜಂಗಿ ಬಯಲು ನಿಕಾಲಿ ಕುಸ್ತಿ ನೇಮಕ ಕುಸ್ತಿಗಳು ನಾವು ಹರಿಹರದಲ್ಲಿ ಹನ್ನೊಂದನೇ ಬಾರಿಗೆ ಇಟ್ಟಿದ್ದೀವಿ. ಅದರ ಜೊತೆಗೆ ಭಾರತ್ ಮಹಾನ್ ಕೇಸರಿ ಸಿಕಂದರ್ ಶೇಖ್ ಪೈಲ್ವಾನ್ ಅವರ ಕುಸ್ತಿ ನಾವು ಭಾಳ ಎಲ್ಲ ಸಾಕಾರದ ನಮ್ಮ ಹಿರಿಯರ ಗುರು ಸಾಕಾರದ ನಾವು ಕುಸ್ತಿಗಳು ಇಟ್ಟು ಹರಿಹರದಲ್ಲಿ ಹನ್ನೊಂದನೇ ಬಾರಿ ನಾವು ಇಟ್ಟಿದ್ದೀವಿ. ಅದಕ್ಕೆ ನೀವು ಕರ್ನಾಟಕ ರಾಜ್ಯ ಮೂಲೆ ಮೂಲಿಂದ ನೀವು ಎಲ್ಲರೂ ಬಂದು ಕುಸ್ತಿಗೆ ಬೆಂಬಲ ಮಾಡಬೇಕು, ಸಹಕಾರ ಮಾಡಬೇಕು.
ನಮ್ಮ ಹರಿಹರ ಜನತೆ ಎಲ್ಲರೂ ನನಗೆ ಭಾಳ ಉತ್ತಮವಾದಿ ಭಾಳ ಶಕ್ತಿಯಾಗಿ ನನ್ನ ಜೊತೆ ನಿಂತಿದ್ದಾರೆ. ಅದರ ಮತ್ತು ನಮ್ಮ ಮೊಹಮ್ಮದ್ ಅಲಿ ಸಾಹೇಬರು, ನಮ್ಮ ಮಾವರು ಅಯೂಬ್ ಖಾನ್ರು, ಸಾದಿಕ್ ಪಲ್ವಾನ್ರವರು, ಆರಿಫ್ ಭಾಯ್ ಅವರು, ಜಬ್ಬು ಅವರು, ಜಾಕೀರ್ ಅವರು, ನಮ್ಮ ಅಕ್ಬರ್ ಪಲ್ವಾನ್ರವರು ಎಲ್ಲರೂ ನಮಗೆ ಶಕ್ತಿಯಾಗಿ ನಿಂತಿದ್ದಾರೆ. ನಮ್ಮ ಹರಿಹರದಲ್ಲಿ ಜಡಿಯಪ್ಪ ಅವರು, ಎಸ್ ರಾಮಪ್ಪ ಅವರು, ಮತ್ತು ಇದೆಲ್ಲ ಇನ್ನೂ ಸುರೇಶ್ ಪಲ್ವಾನ್ರು ಮತ್ತು ರೇಣಪ್ಪ ಅವರು, ಜಗ್ಗೀಶ್ ಸುರೇಶ್ ಅವರು, ಶ್ರೀನಿವಾಸ್ ಅವರು, ಎಸ್ ರಾಮಪ್ಪ ಅವರು ಎಲ್ಲ ದೊಡ್ಡ ಶಕ್ತಿಯಾಗಿ ನಮ್ಮ ಜೊತೆಗೆ ನಿಂತಿದ್ದಾರೆ. ಅದಕ್ಕೆ ನಮ್ಮ ಬೆಂಬಲ ಸಿಗ್ತಲ್ಲ, ಅದಕ್ಕೆ ನಾವು ಇಂಥ ಕುಸ್ತಿ, ದೊಡ್ಡ ಕುಸ್ತಿ ಭಾರತ್ ಮಹಾನ್ ಸಿಕಂದರ್ ಶೇಖ್ ಪಲ್ವಾನ್ ಕುಸ್ತಿ ಆಡ್ಸಕತ್ತೀವಿ.
ಹಾಂ ಸರ್, ಕುಸ್ತಿ ಪಟುಗಳು ಯಾವ್ಯಾವ ಸ್ಟೇಟಿಂದ ಬರ್ತಾ ಇದ್ದಾರೆ ಸರ್?
ಸರ್, ಹರಿಯಾಣ, ದಿಲ್ಲಿ ಮತ್ತು ಇದರ ಮಹಾರಾಷ್ಟ್ರ ಮತ್ತು ಇನ್ನೂ ಹಲವಾರು ಕಡೆಯಿಂದ ಕನ್ನಡ ರಾಜ್ಯ ಮೂಲೆ ಮೂಲೆಯಿಂದ ಇದಕ್ಕೆ ಭಾಳ ಪಲ್ವಾನರು ಬರಾಕತ್ತಾರೆ.
ದಾವಣಗೆರೆ, ಬೆಳಗಾಂ,
ಎಲ್ಲ ಬೆಳಗಾಮಿಂದ, ದಾವಣಗೆರೆಯಿಂದ, ಕೋಲ್ಹಾಪುರಿಂದ, ಪೂನಾದ ಬರಾಕತ್ತಾರೆ ಸರ್. ಹಿಮಾಚಲ ಪ್ರದೇಶದಿಂದ ಬರತ್ತಾರೆ ಸರ್ ಎಲ್ಲ ಪಲ್ವಾನರು.
ಸರ್, ಇದು ಯಾವ ಇದು ಎಷ್ಟನೇ ಬಾರಿಗೆ ಇದು ಕುಸ್ತಿ ಆಯೋಜನೆ ಮಾಡಿದ್ದೀರಾ ಸರ್? ಇದು
ನಾವು ಹನ್ನೊಂದನೇ ಬಾರಿ ಕುಸ್ತಿ ಆಡ್ಸಕತ್ತೀವಿ. ನಮ್ಮ ಹಿರಿಯರು ಮೊಹಮ್ಮದ್ ಅಲಿ ಸಾಹೇಬರು ಇಡೀ ಭಾರತ ದೇಶದ ಮೂಲಿ ಮೂಲಿಯಿಂದ ಕರ್ಕೊಂಡು ಬಂದು ಅವರು ಭಾಳ ಕುಸ್ತಿ ಆಡಿಸಿದ್ದಾರೆ. ಮಾತಾಡ್ಬೇಕಂದ್ರೆ ಇದಕ್ಕೆ ದೊಡ್ಡ ಶಕ್ತಿ ಬೇಕಿದ್ದಕ್ಕೆ. ಅದಕ್ಕೆ ನಮ್ಮ ಸಮಾಜದಲ್ಲಿ ಹರಿಹರದಲ್ಲಿ ಅಂಜುಮನ್ ಸದಸ್ಯರಾಗಲಿ, ಅಂಜುಮನ್ ಅಧ್ಯಕ್ಷರಾಗಲಿ, ನಮ್ಮ ಹಿರಿಯ ಗುರುಗಳು, ಲೀಡರ್ಗಳು ಆಗಲಿ, ಅವರೆಲ್ಲರೂ ಸಹಕಾರ ಮಾಡಿ ನಮಗೆ ಶಕ್ತಿ ನಿಂತಿದ್ದ ಮೇಲೆ ನಾವು ಈ ಕುಸ್ತಿ ಆಡ್ಸಕತ್ತೀವಿ. ಈ ನಮ್ಮ ಅಕ್ಕನ ಮಗ ಇವನು ಹುಸೇನ್ ಪಲಾನು, ಇವನಿಗೆ ಭಾಳ ಎತ್ತರದಲ್ಲಿ ನಾವು ನೋಡ್ಬೇಕಂತ ನಾವು ನಮ್ಮ ಕನಸಿದೆ. ಆ ಕನಸು ಅಲ್ಲಾ ಸ್ವಾಮಿಯ ಭಗವಂತ ಈಡೇರಿಸ್ಕೊಡ್ಬೇಕು. ಯಾಕಂದರೆ ಇಂಥ ಆಳು ಐತಲ್ಲ ಇಡೀ ಭಾರತ ದೇಶದಲ್ಲಿ ದೊಡ್ಡ ಹೆಸರು ಗಳಿಸ್ಬೋದು. ಯಾಕಂದರೆ ಇವ್ರಿಗೆ ಐತಲ್ಲ ಮಂತ್ಯಾನದ ಇವರು ತಾತನ ಕಾಲ, ಅಜ್ಜ ಕಾಲಿಂದ ಇವರು ತಂದೆಯರು, ಇವ್ರು ದೊಡ್ಡಪ್ಪರು, ಇವರು ಎಲ್ಲರೂ ಪಲಾನ್ ಮಂತ್ಯಾಂದಾರ ಇವರು. ಅದಕ್ಕೆ ನಾವು ಹುಸೇನ್ ಪಲಾನ್ಗೆ ಈ ಕರ್ನಾಟಕ ರಾಜ್ಯದ ಕೇಸರಿ ಕಂಠೀರ ನಮ್ಮ ಭಾರತ ದೇಶದ ಎತ್ತರವಾಗಿ ಬೆಳಿಬೇಕು, ಭಾರತ್ ಮಾನ್ ಕೇಸರಿ ಹೊಡಿಬೇಕಂತ ನಮ್ಗೆ ಆಸೆ ಸರ್.
ಬಾರಿಗಾಗಿ ಹನ್ನೊಂದನೇ ಬಾರಿಗೆ ಕುಸ್ತಿ ಹರಿಹರದಲ್ಲಿ ಮಾಡಿಸಿದ್ದೀವಿ. ಆದರೂ ಕುಸ್ತಿ ನೇಮ್ಸರು ಬೇರೆ ಬೇರೆ ರೀತಿ, ಬೇರೆ ಬೇರೆ ಪೈಲ್ವಾನರು, ಬೇರೆ ಬೇರೆ ಊರಿನವರು, ಬೇರೆ ಬೇರೆ. ಈ ಸತಿ ಮ ಹರಿಹರಕ್ಕೆ ಆಗಮಿಸಿರುವ ಸಿಕಂದರ್ ಶೇಖ್ ಅಂದರೆ ನಮ್ಮ ಈಗ ವರ್ಡಿಗೆ ಅವನ ಹೆಸರು ಆಗಿದೆ, ವರ್ಡಿಗೆ ಹೆಸರಾಗಿದೆ.
ಮಾಡಿದ್ದಾರೆ, ಹೌದು.
ಅಂಥ ಪೈಲ್ವಾನು ಇವತ್ತು ನಮ್ಮ ಹರಿಹರಕ್ಕೆ ಮಾಡ್ಸೋಕೆ ಅವನಿಗೂ ಧೈರ್ಯ ಬಂದೈತಿ. ಮಾಡಿದಾನಂದಮೇಲೆ ನಾವು ಇಷ್ಟೇ ಕುಸ್ತಿ ಅಪೇಕ್ಷೆಯಿಂದ, ಕುಸ್ತಿ ಪ್ರೇಮಿಗಳಿಂದ ಕೇಳ್ಕೊಳ್ಳೋದೇನೆಂದರೆ ಹಣದ ಅವಶ್ಯಕತೆ ಭಾಳ ಇದೆ. ಯಾವುದು ಹಣದ ಅವಶ್ಯಕತೆ ಭಾಳ ಇದೆ. ದಯವಿಟ್ಟು ಕುಸ್ತಿ ನೋಡೋಕೆ ಬಂದವರು ಅಭಿಮಾನಿಗಳು ಎಲ್ಲರೂ ನಿಮ್ಮ ತಂದೆ ತಾಯಿ ಸಲುವಾಗಿ, ನಿಮ್ಮ ಯಾರೋ ಇವ್ರ ಸಲುವಾಗಿ, ಅವರ ಸಾವು ನೆನಪಿಗಾಗಿ ನೀವು ಹಣವನ್ನು ಕೊಟ್ಟು ಈ ಕುಸ್ತಿಗೆ ಸಹಕಾರ ಮಾಡಿದರೆ ಭಾಳ ಒಳ್ಳೆಯದು ಅಂತ ನಾನು ಕೇಳ್ಕೊಬೋದು.
ಸರ್, ಅದೇ ರೀತಿಯಾಗಿ ಏ, ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ಆ, ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಅಂತ ಬಹುಮಾನದ ಅಂಕಿಅಂಶ ಏನಿಟ್ಟಿದ್ದೀರಿ ಸರ್?
ಅಂಕಿ ಅಂಶ ಅದು ದುಡ್ಡಿನ ಅಂಶ. ಯಾವುದು ಅದು ದುಡ್ಡು. ದುಡ್ಡು ನಾವೇನು ಮಾತಾಡಿರ್ತೀವಿ ಆ ದುಡ್ಡಂತೂ ನಾವು ಪೈಲ್ವಾನ್ ಅಖಾಡದಲ್ಲಿ ಕೊಡಲೇಬೇಕು.
ಸರ್, ಎಷ್ಟು ನಿಗದಿಪಡಿಸಿದ್ದೀರಾ ಸರ್?
ಸಿಕಂದರ್ ಶೇಖ್ ಎರಡೂವರೆ ಲಕ್ಷ ರೂಪಾಯಿ ನಿಗದಿಪಡಿಸಿದ್ದಾರೆ. ಅವನ ಜೊತೆನಿಗೆ ಒಂದು ಎರಡು ಲಕ್ಷ ರೂಪಾಯಿ ಕೊಡಬೇಕು. ಮತ್ತಿನ್ನು ಕೆಲವು ಅರವತ್ತು, ಎಪ್ಪತ್ತು, ಎಂಬತ್ತು ಸಾವಿರ, ಇಪ್ಪತ್ತು ಸಾವಿರ ಇಂಥವು ಅದಾವು. ಎಲ್ಲ ನಾವು ನೇಮಿಸ್ದಂಗೆ ಕೊಡಲೇಬೇಕು.
ನಾವು ದಾವಣಗೆರೆಯ ಗುಲಾಮ್ ಹುಸೇನ್ ಸಾಬ್ ಮಕಾನ್ ತಾಲೀಮ್ ಹೆಸರಾಂತ ಗರಡಿ ಮನೆ, ನೂರು ವರ್ಷದ ಇತಿಹಾಸ ಇರುವ ಹೆಸರಾಂತ ಗರಡಿ ಮನೆಗೆ ನಾವು ಇವತ್ತು ಭೇಟಿ ಕೊಟ್ಟಿದ್ದೇವೆ. ಇದೇ ತಿಂಗಳು ಹನ್ನೊಂದನೇ ತಾರೀಕು ಹರಿಹರದಲ್ಲಿ ಆಸಿಫ್ ಪೈಲ್ವಾನವರು ಆಯೋಜಿಸಿರುವ ಒಂದು ಕುಸ್ತಿ ಸ್ಪರ್ಧೆಗೆ ಇವತ್ತಿಲ್ಲಿ ತರಬೇತಿ ನಡೀತಾ ಇದೆ. ನಮ್ಮ ದಾವಣಗೆರೆ ಹೆಸರಾಂತ ಸಾದಿಕ್ ಪೈಲ್ವಾನವರವರ ಮಗ ಆದ ಅಕ್ಬರ್ ಪೈಲ್ವಾನ್ರವರು ಇದ್ದಾರೆ. ಅವ್ರಿಗೆ ಈ ಒಂದು ಯುವ ಕ್ರೀಡೆಗಳಿಗೆ ಒಂದು ತಾಲೀಮ್ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಅವ್ರನ್ನ ಸ್ವಲ್ಪ ನಾವು ಮಾತಾಡ್ಸೋಣ ಬನ್ನಿ.
ಸರ್ ನಮಸ್ತೆ, ಸಲಾಮ್ ಅಲೈಕುಮ್.
ವಾಲೇಕುಮ್ ಸಲಾಮ್.
ಸರ್, ನಾವು ಒಂದು ನೂರ ನೂರ ಐವತ್ತು ವರ್ಷದಿಂದನೂ ಈ ಗಡಿ ಮನೆಯೊಳಗೆ ನಮ್ಮ ತಾತ ಮುತ್ತಾತ ಅವರಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ನಮ್ಮರಿಂದ ಈಗ ನಮ್ಮ ಸಣ್ಣ ಸಣ್ಣ ತಮ್ಮನಾದ ಹುಸೇನ್ ಪೈಲಾನ್ ಅವನು ಮಾಡಾಕತ್ತಾನೆ. ನಮ್ಮ ಅಭಿಪ್ರಾಯ ಏನಂತ ಹೇಳಿದ್ರೆ, ಅವನು ಮುಂದೆ ಮುಂದೆ ಬೆಳೀಲಿ, ಮುಂದೆ ಕರ್ನಾಟಕ ಕೇಸರಿ ಆಗಲಿ ಅಂತ ಅಭಿಪ್ರಾಯ ಸರ್ ನಮ್ಮದು.
ಸರ್, ನಿಮ್ಮ ತಂದೆಯವರ ಕಾಲದಿಂದನೂ ವಂಶ ಪರಂಪರೆಯಾಗಿ ನಿಮ್ಮ ಈ ಕುಸ್ತಿ, ನಮ್ಮ ನಾಡ ಕ್ರೀಡೆಯಾದ ಈ ಕುಸ್ತಿಯನ್ನು ನಡೆಸ್ಕೊಂಡು ಬಂದಿದ್ದೀರಿ. ಈಗ ಯುವ ಕ್ರೀಡೆಗಳಿಗೆ ನೀವು ತರಬೇತಿ ಕೊಡ್ತಾ ಇದ್ದೀರಿ. ಈಗ ಮುಂದಿನ ಇದೇ ತಿಂಗಳ ಹನ್ನೊಂದನೇ ತಾರೀಕು ನಡೆಯುವ ಒಂದು ಸ್ಪರ್ಧೆಗೆ ನೀವು ಇದೇ ಗರಡಿ ಮನೆಯಲ್ಲಿ ತುಂಬ ಜನಕ್ಕೆ ತರಬೇತಿ ಕೊಡ್ತಾ ಇದ್ದೀರಿ. ನಿಮಗೆ ಈ ತರಬೇತಿಯಲ್ಲಿ ನಿಮಗೆ ಏನು ಅನಿಸ್ತಾ ಇದೆ ಮಕ್ಕಳಿಗೆಲ್ಲ, ಈ ಯುವ ಕ್ರೀಡೆಗಳಿಗೆ?
ಸರ್ ನ ಸರ್ ನಮಗೆ ಭಾಳ ಸಂತೋಷ ಆಗತ್ತೆ. ಇಲ್ಲಿ ನೂರ ನೂರಿಂದ ನೂರ ಇಪ್ಪತ್ತು ಹುಡುಗರು ಬಂದು ಡೈಲಿ ಪ್ರಾಕ್ಟೀಸ್ ಮಾಡ್ತಾರೆ. ಅವರಿಗೆ ಬಂದು ತರಬೇತಿ ಕೊಡೋಕ್ಕೆ ನಮಗೆ ಭಾಳ ಇಶ್ ಭಾಳ ಸಂತೋಷ ಆಗತ್ತೆ, ಖುಷಿ ಆಗತ್ತೆ. ಮತ್ತು ಬರ್ತಾ ಬರ್ತಾ ಇಲ್ಲಿ ನೀವು ನೋಡ್ಬೋದು, ಹುಡುಗರು ಬೆಳೀತಾ ಇದ್ದಾರೆ. ಗಾಂಜಾ ಗಾಂಜಾ ಹೊಡೆಯೋರು, ನಿಮ್ಮ ಡ್ರಗ್ಸ್ ಡ್ರಗ್ಸ್ ತೊಗೊಳೋರು ಅವ್ರು ಬಂದು ಇಲ್ಲಿ ಚಟ ಬಿಡ್ತಾ ಇದ್ದಾರೆ. ಇಲ್ಲಿ ಭಾಳ ಭಾಳ ಹುಡುಗರಿಗೆ ಅನುಕೂಲ ಆಗೈತಿ. ನಾನು ಎಲ್ಲ ಹುಡುಗರಿಗೆ ಹೇಳಕ್ಕೆ ಏನು ಅಭಿಪ್ರಾಯ ಪಡ್ತೀನಿ ಅಂತ ಹೇಳಿದ್ರೆ, ಬಂದು ಇಲ್ಲಿ ಗಡಿ ಮನೆ ಒಳಗೆ ತನ್ನ ಮನಸ್ಸಿಗೆ ಮತ್ತು ತನ್ನ ಮೈಗೆ ಗಟ್ಟಿ ಮಾಡಿ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ ಸರ್.
ಅದೇ ರೀತಿಯಾಗಿ ಇನ್ನೊಬ್ಬ ಪೈಲ್ವಾನ್, ನಮ್ಮ ದಾವಣಗೆರೆ ಹೆಸರಾಂತ ಪೈಲ್ವಾನ್ಗಳಾದ ಅಯ್ಯೂಬ್ ಪೈಲ್ವಾನ್ರವರ ಮಗ ಅಲಿ ಪೈಲ್ ಅಲಿ ಹುಸೇನ್ ಅವರು ಇದ್ದಾರೆ. ಅವರು ವಿದ್ಯಾಭ್ಯಾಸದಲ್ಲಿ ಈಗ ತಾನೇ ಇನ್ನು ಬಿ ಎ ಮಾಡ್ತಾ ಇದ್ದಾರೆ. ಅವರು ಈ ಕ್ರೀಡೆ ಎ ಆರ್ ಜಿ ಕಾಲೇಜಿನಲ್ಲಿ ಈಗ ಹನ್ನೊಂದು ಇದೇ ತಿಂಗಳ ಹನ್ನೊಂದನೇ ತಾರೀಕು ನಡೆಯುವ ಒಂದು ಹರಿಹರದಲ್ಲಿ ಅವರು ಸ್ಪರ್ಧೆಗಾಗಿ ತರಬೇತಿ ತಗೊಳ್ತಾ ಇದ್ದಾರೆ. ಅವರನ್ನು ಮಾತಾಡ್ಸೋಣ ಬನ್ನಿ. ಅಲಿ ಅವರೇ, ಈ ಹನ್ನೊಂದನೇ ತಾರೀಕು ಇದೇ ತಿಂಗಳ ಹನ್ನೊಂದು ತಾರೀಕು
ಸರ್, ಮೊದಲನೇದಾಗಿ ಮೊದಲನೇದಾಗಿ ನನ್ನ SMART NEWS ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಅಸ್ಸಲಾಮ್ ಅಲೈಕುಮ್.
ಹೇಳಿ, ನೀವು ಏನು ಯಾವ ರೀತಿ ತಯಾರಿ ತಗೊಳ್ತಾ ಇದ್ದೀರಿ?
ಏನು ಸರ್? ಏನಿಲ್ಲ ಸರ್, ಈಗ ನಮ್ಮದು ಹನ್ನೊಂದನೇ ತಾರೀಕಿಗೆ ಹರಿಹರದಲ್ಲಿ ರಾಜ್ಯ ಮಟ್ಟದ ಕುಸ್ತಿಗಳು ಆಯೋಜಿಸಿದ್ದಾರೆ. ಅದರಲ್ಲಿ ನನ್ನದು ಮೂರನೇ ನಂಬರ್ ಕುಸ್ತಿ ಹಾಕಿದ್ದಾರೆ ಅಂತಾರಾಷ್ಟ್ರೀಯ.
ರಾಜ್ಯ ಸ್ಪರ್ಧೆ ನಡೀತಾ ಇದೆ,
ಅದಕ್ಕೋಸ್ಕರ ಸ್ಪರ್ಧೆಗೋಸ್ಕರ ನಾವು ಇಲ್ಲಿ ನಮ್ಮ ಮಗನ ಗರಡಿ ಮನೆಯಲ್ಲಿ, ನಮ್ಮ ಮುತ್ತಾತ ಅವರಾದ ಗುಲಾಮ್ ಹುಸೇನ್ ಸಾಬ್ ಅವರ ಗರಡಿ ಮನೆಯಲ್ಲಿ ನಾವೆಲ್ಲ ನಮ್ಮ ಅವರಾದ ಅಕ್ಬರ್ ಪಲಾನ್ ಅವರ ನೇತೃತ್ವದಲ್ಲಿ ಎಲ್ಲ ತರಬೇತಿಗಳು ವಿದ್ಯಾರ್ಥಿ
ತರಬೇತಿ ಪಡಿತಾ ಇದ್ದೀರಿ.
ಪಡಿತಾ ಇದ್ದೀವಿ.
ಪಡೀತಾ ಇದ್ದೀವಿ. ಒಳ್ಳೆ ಕುಸ್ತಿಪಟು ನಮ್ಮ ಅವರು ನಮ್ಮ ಯುವಕರಿಗೆ ಎಲ್ಲೂ ಸಹಕಾರ ಮಾಡ್ತಿದ್ದಾರೆ. ತನ್ನ ಕೆಲಸ ಬಿಟ್ಟು ಬಂದು ನಮಗೋಸ್ಕರ ಟೈಮ್ ಕೊಟ್ಟು ಕುಸ್ತಿ ಮಾಡಿಸ್ ತೋರಿಸ್ಕೊಡ್ತಿದ್ದಾರೆ. ಅವರು ನಾವು ಧನ್ಯವಾದ ಹೇಳ್ತೀವಿ ಎಲ್ಲ ಗರಡಿ ಮನೆ ಹುಡುಗರ ಕಡೆಯಿಂದ. ನಾವು ಇದೇ ಅವ್ರ ಮೇಲೆ ಇನ್ನೂ ಹೆಚ್ಚಿನ ಹುಡುಗರಿಗೆ ಸಪೋರ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ದಾವಣಗೆರೆಯಲ್ಲಿ ಒಳ್ಳೆ ಒಳ್ಳೆ ಪೈಲ್ವಾನರು ಎಳ್ದು ಬರಬೇಕಂತ ನಮ್ಮ ಆಸೆ ಇದೆ ಸರ್. ಮತ್ತು ದಾವಣಗೆರೆಯಲ್ಲಿ ಕೆಲವು ಕೆಲ ಹಲವಾರು ಹುಡುಗರುಗಳು ಕೆಟ್ಟ ಚಟದಲ್ಲಿ ಹೋಗಿ ತಮ್ಮ ತಂದೆ ತಾಯಿ ಹೆಸರು ಹಾಳು ಮಾಡೋದಿರಲಿ, ತನ್ನ ದೇಹವನ್ನು ಹಾಳು ಮಾಡೋದು ಭಾಳ ಜೋರಾಗಿಬಿಟ್ಟಿದೆ. ಅದಕ್ಕೋಸ್ಕರ ನಾವು ವಿನಂತಿ ಮಾಡ್ತೀವಿ, ದಯವಿಟ್ಟು ನಿಮ್ಮ ಎದೆ ದೇಹವನ್ನು ಹಾಳು ಮಾಡ್ಕೋಬೇಡ್ರಿ. ದೇವ್ರು ಕೊಟ್ಟಿರೋದು ಒಂದೇ ಜೀವ, ಇರೋವರೆಗೂ ಒಳ್ಳೆ ಏನಾರ ಸಾಧನೆ ಮಾಡಿ ತಂದೆ ತಾಯಿ ಒಳ್ಳೆ ಹೆಸರು ಸ ತರ್ ತರ್ರಿ ಅಂತ ನಾನು ಹೇಳ್ತೀನಿ ಸರ್. ಮತ್ತು ನಮ್ಮ ಇಡೀ ದಾವಣಗೆರೆ ಜನತೆಗೆ ಮುಂಬರುವ ಹನ್ನೊಂದನೇ ತಾರೀಕಿಗೆ ನನ್ನ ಕುಸ್ತಿ ಇದೆ, ಅವ್ರ ಹತ್ರ ನಾನು ನನಗೆ ವಿಜಯ ಆಗಲಿ ಅಂತ ಪ್ರಾರ್ಥನೆ ಮಾಡಿರಿ ಅಂತ ಎಲ್ಲ ನಮ್ಮ ದಾವಣಗೆರೆ ಜನತೆ ಹತ್ರ ಕೇಳ್ಕೊಳ್ಳುತ್ತೇನೆ.
ಬೇಡಿಕೆ.
ನಿಮ್ಮ ಮನೆಯ ಮಗ ಹುಸೇನ್ ಪಾಲನ್, ನಮಸ್ಕಾರಗಳು.
ವೀಕ್ಷಕರೇ, ಯುವ ಕುಸ್ತಿಪಟುಗಳಾದ ಅಲಿ ಹುಸೇನ್ ಅವರು ಅವರ ತಮ್ಮ ಒಂದು ಅನುಭವದ ಮಾತುಗಳನ್ನು ನಡೆದರು. ಅದೇ ರೀತಿಗೆ ಅವರಿಗೆ ತರಬೇತಿದಾರರಾದ ಅಲಿ ಅಕ್ಬರ್ ಪೈಲ್ವಾನ್ರವರು ಒಂದೆರಡು ಮಾತಾಡ್ತಾರೆ.
ಸರ್, ಈಗ ಮಕಾನ್ ತಾಲೀಮ್, ಈಗ ನಮ್ಮ ಮಕಾನ್ ತಾಲೀಮ್ ಒಳಗೆ ಈಗ ಒಳ್ಳೆ ಪೈಲ್ವಾನ್ ಅಂತೇಳಿ ಹೇಳಿದರೆ ನಮ್ಮ ಹಳೆಯನಾದ ಹುಸೇನ್ ಪೈಲ್ವಾನ್ರು ಅವರು ನಂಬರ್ ಒನ್ ಇದ್ದಾರೆ ಈಗ ಇಡೀ ದಾವಣಗೆರೆ ಡಿಸ್ಟಿಕ್ಕಿಗೆ. ನಾನು ಎಲ್ಲ ಸಣ್ಣ ಪುಟ್ಟ ಹುಡುಗರಿಗೆ ನಾನು ಏನಂತ ಏನು ಹೇಳೋಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಇಲ್ಲಿ ಫ್ರೀ ಟ್ರೈನಿಂಗ್ ಇರ್ತೈತಿ, ನಮ್ಮ ಎಲ್ಲ ಹುಡುಗರು ಇರ್ತಾರೆ.
ಫ್ರೀ ಟ್ರೈನಿಂಗ್ ಇರ್ತೈತಿ,
ಏನಾದರೂ ಬೇಕಂತ ಹೇಳಿದ್ರೆ ಈ ಕಾಚ ಈ ಕಾಚ ಹಾಕೊಂಡು ಕುಸ್ತಿ ಮಾಡಬೇಕು.
ಹಿಂದೂ ಮುಸ್ಲಿಂ ಬಾಂಧವರು.
ಈ ಕಾಚ ಹಾಕೋಕ್ಕೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಖರ್ಚು ಬರ್ತದೆ ಸರ್. ಈಗ ಅವ್ರ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ನಾವೇ ನಮ್ಮ ಸ್ವಂತ ಖರ್ಚಿಂದ ಅವರಿಗೆ ಕೊಡ್ತೀವಿ ಅಂತ ಹೇಳಿ ಈ ಎಲ್ಲ ನಿಮ್ಮ ಮುಖಾಂತರ ನಾವು ಹೇಳೋಕ್ಕೆ ಇಷ್ಟ ಬಯಸ್ತೀವಿ ಸರ್.
ವೀಕ್ಷಕರೇ, ಅಕ್ಬರ್ ಅಲಿ ಅಲಿ ಅಕ್ಬರ್ ಪೈಲ್ವಾನ್ರವರು ಒಂದು ಯುವ ಕುಸ್ತಿಪಟುಗಳಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಇವತ್ತಿನ ಈ ಕುಸ್ತಿಪಟುಗಳು ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಉಸ್ತು ಕಲಿಯಲ್ಲಿ ಒಂದು ಆಸಕ್ತಿ ಇರೋಂಥವ್ರಿಗೆ ಉಚಿತವಾಗಿ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಇದರ ಒಂದು ಎಲ್ಲ ಕುಸ್ತಿಪಟುಗಳು, ಯುವ ಕುಸ್ತಿಪಟುಗಳು ಸದುಪಯೋಗ ಪಡಿಸ್ಕೋಬೇಕು.
ಮತ್ತೊಂದು ನಾನು ಎರಡು ಮಾತು ಹೇಳ್ತೀನಿ
ಇನ್ನೊಂದು ಅಲಿ ಹುಸೇನ್ ಅವರು ಒಂದೆರಡು ಮಾತಾಡ್ತಾರೆ.
ಸರ್. ಇದು ಭಾಳ ನಮ್ಮ ಹಳೆಯ ಗರಡಿ ಮನೆ. ಇಲ್ಲಿ ಅಂತಾರಾಷ್ಟ್ರೀಯ ಹಿಂದೂಸ್ತಾನ್ ಲೆವೆಲ್ವರೆಗೂ ಹಳೆಯ ದೊಡ್ಡ ದೊಡ್ಡ ಪೈಲ್ವಾನರುಗಳು ಈ ಗರಡಿ ಮನೆಯಿಂದ ಹೋಗಿದ್ದಾರೆ. ನಮ್ಮ ವಿನಂತಿ ಏನಂದರೆ, ನಮ್ಮ ಎಲ್ಲಿ ಸಮಾಜದಲ್ಲಿ ಯಾರ್ಯಾರು ಅಧಿಕಾರದಲ್ಲಿದ್ದಾರೆ ಅವರಿಗೆ ನಾನು ವಿನಂತಿ ಮಾಡ್ತೀನಿ, ನಮ್ಮ ಗರಡಿ ಮನೆಯನ್ನು ಇನ್ನೂ ಒಂದು ಸ್ವಲ್ಪ ನಮಗೆ ಮ್ಯಾಟಿಂದ ಅವಶ್ಯಕತೆ ಹಾಗೂ ಒಂದು ಸ್ವಲ್ಪ ಜಿಮ್ಮಿಂದು ಸೌಲಭ್ಯತೆ ನಮ್ಮ ಜಿಲ್ಲಾ ಮಂತ್ರಿಗಳಾದ ಎಸ್ ಎಸ್ ಮಲ್ಲಿಕಾರ್ಜುನ ಅವ್ರ ಹತ್ರ ನಾವು ವಿನಂತಿ ಮಾಡ್ತೀವಿ, ನಮಗೆ ಕುಸ್ತಿ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಲಿ, ಅವರು ಯುವಕರಿಗೆ ಬೆಳೆಯೋಕ್ಕೆ ಇನ್ನೂ ಅವಶ್ಯಕತೆ ಮಾಡಿಕೊಳ್ಳಿ ಅಂತ ನಾನು ವಿನಂತಿ ಮಾಡ್ತೀನಿ ಸರ್.
ಅದೇ ರೀತಿಯಾಗಿ ಇವತ್ತಿನ ಒಂದು ಯುವ ಕುಸ್ತಿಪಟುಗಳಾದ ಮಾನ್ಯ ಇಲಾಖೆಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ನಮ್ಮ ರಾಜಕೀಯ ವ್ಯಕ್ತಿಗಳಿಗೆ ಈ ಒಂದು ಗರಡಿ ಮನೆಯನ್ನು ಒಂದು ಸ್ವಲ್ಪ ಇನ್ನೂ ಹೆಚ್ಚಿ ಹೆಚ್ಚಿನದಾಗಿ ಒಂದು ಡೆವಲಪ್ ಮಾಡಲಿ ಅಂತಂದು ಕೇಳಿಕೊಳ್ತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಪಕ್ಕದ ಹರಪನಹಳ್ಳಿಯ ಇಮ್ರಾನ್ ಪೈಲ್ವಾನ್ರವರು ಇದ್ದಾರೆ, ಅವರಿಗೂ ಈ ಪೈಲ್ವಾನ್ರ ಬಗ್ಗೆ ಒಂದೆರಡು ಮಾತು ಕೇಳೋಣ. ಇಮ್ರಾನ್ ಪೈಲ್ವಾನ್ರವರೇ, ವಾಲೇಕುಮ್ ಸಲಾ.
ನಮಸ್ತೆ ನಮಸ್ತೆ, ಅಸ್ಸಲಾಮು ಅಲೈಕುಮ್.
ಇವತ್ತಿನ ಈ ಯುವ ಕ್ರೀಡಾಪಟುಗಳಿಗೆ ನೀವು ನಿಮ್ಮ ಒಂದು ಸಂದೇಶ ಏನು?
ಸರ್, ನಾವು ಆ್ಯಕ್ಚುಲಿ ಈಗ ನಮ್ಮ ತಮ್ಮನಾದಂಥ ಹುಸೇನ್ ಪಲ್ವಾನರು ಕುಸ್ತಿ ಇರೋದ್ರಿಂದ ಅವ್ರಿಗೆ ತರಬೇತಿ ನೀಡಲಿಕ್ಕೆ ಅರ್ಪಣೆಯಿಂದ ಇದೆ. ಹಾಗೂ ಅವ್ರಿಗೆ ಯಾವ ಯಾವುದೇ ರೀತಿಯ ಸವಲತ್ತು ಬೇಕಾದ್ರೆ ಯಾವಾಗ ನಮಗೆ ಕರೆದ್ರು ಕುಸ್ತಿ ನಡೆದುಕೊಡ್ಲಿಕ್ಕೆ ನಾವು ಸಹ ಯಾವತ್ತೂ ಸಹ ಅವರಿಗೆ ಅನುಕೂಲ ಮಾಡಿಕೊಡ್ತೀವಿ ಸರ್.
ಅದೇ ರೀತಿಯಾಗಿ ಈಗ ತರಬೇತಿ ಕೊಡ್ತಿರುವ ಅಲಿ ಅಕ್ಬರ್ ಅವರು, ಈ ಅಲಿ ಹುಸೇನ್ ಪೈಲ್ವಾನ್ರು ತರಬೇತಿ ತಗೋತಾ ಇದ್ದಾರೆ. ಈ ಹರಿಹರದ ಒಂದು ಸ್ಪರ್ಧೆ ಮುಗಿದಾದ್ಮೇಲೆ ಮತ್ತೆ ಅವರು ಯಾವ ಸ್ಪರ್ಧೆಗೋಸ್ಕರ ನೀವು ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದೀರಿ?
ಸರ್, ನಾವು ಅವರಿಗೆ ಮುಂದಿನ ಬರುವ ದಸರಾ ಕೇಸರಿ, ಕರ್ನಾಟಕ ಕೇಸರಿ ಒಳಗೆ ಅವರಿಗೆ ಪ್ರಥಮ ಬಹುಮಾನ ಗೆಲ್ಲಿ ಅಂತ ನಾವು ಪ್ರಾಕ್ಟೀಸ್ ಕೊಡೋಕ್ಕೆ ನಾವಿಲ್ಲಿ ಉಪಸ್ಥಿತವಾಗಿದ್ದೀವಿ. ನಾವು ಇಲ್ಲಿ ಎಲ್ಲ ಬರೋ ಹುಡುಗರಿಗೆ ನಾವು ಮುಂದಿನ ಬರೋ ಬರೋ ಕಾಲೊಳಗೆ ಪೈಲ್ವಾನರು ಜಾಸ್ತಿ ಆಗಲಂತ ನಮ್ಮ ಅಭಿಪ್ರಾಯ ಸರ್.
ವೀಕ್ಷಕರೇ, ನಮ್ಮ ಅಲಿ ಅಕ್ಬರ್ ಪೈಲ್ವಾನ್ರವರು ಹೇಳಿದಂಗೆ ಮುಂದಿನ ದಿನಗಳಲ್ಲಿ ನಮ್ಮ ನಾಡಿನ ಕ್ರೀಡೆಯಾದ ಆ ಕುಸ್ತಿ ಪಟವನ್ನು ಜೀವಂತವಾಗಿ ಉಳಿಸಿಕೊಳ್ಳಲು ನಮ್ಮ ದಾವಣಗೆರೆ ಜಿಲ್ಲೆಯ ಹೆಸರಾಂತ ಪೈಲ್ವಾನ್ರುಗಳವರ ವಂಶ ಪರಂಪರೆಯಾಗಿ ಸಾದಿಕ್ ಪೈಲ್ವಾನ್ರವ್ರ ಮಗ ಅವಾಗ ಮತ್ತು ಅಕ್ಬರ್ ಪೈಲ್ವಾನ್ರವ್ರ ಮಗ ಮತ್ತು ನಮ್ಮ ಅಕ್ಕಪಕ್ಕದ ಹರಪನಹಳ್ಳಿ ತಾಲೂಕಿನಿಂದ ಮತ್ತು ಅಕ್ಕಪಕ್ಕದ ಹಳ್ಳಿಯಿಂದ ತುಂಬ ಪೈಲ್ವಾನ್ರುಗಳಿದ್ದಾರೆ. ಅವರು ಎಲ್ಲ ತುಂಬ ಪೈಲ್ವಾನ್ರು ಎಲ್ಲ ಪೈಲ್ವಾನ್ರುಗಳಿಗೆ ಒಂದು ಏನು ಸಂದೇಶ ಕೊಡ್ತಾ ಇದ್ದಾರೆ ಅಂದರೆ, ಪ್ರತಿಯೊಬ್ಬರು ಎಲ್ಲ ಕ್ರೀಡೆಯ ಥರನ ಇದನ್ನು ಒಂದು ನಮ್ಮ ನಾಡ ಕ್ರೀಡೆಯಾದ ಈ ಕ್ರೀಡೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕೆ ಅವರು ಎಲ್ಲ ರೀತಿಯಲ್ಲಿಯೂ ತಮ್ಮ ತರಬೇತಿಯನ್ನು ಅವರಿಗೆ ದಾರಿ ಎರಿತಾ ಇದ್ದಾರೆ. ಇದನ್ನು ಎಲ್ಲ ಯುವ ಕ್ರೀಡಾಪಟುಗಳು, ಯುವ ಕ್ರೀಡೆ ಕುಸ್ತಿಪಟುಗಳು ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಈ ಕ್ರೀಡೆಯಲ್ಲಿ ಈ ಕುಸ್ತಿಪಟದಲ್ಲಿ ಭಾಗವಹಿಸಿ ನಮ್ಮ ಜಿಲ್ಲೆಯನ್ನು ಜಿಲ್ಲೆಯ ಹೆಸರನ್ನು ಉಳಿಸಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ನಾವೇನು ಮಾತಾಡಿ ಅವ್ರಿಗೆ ಕರೆದಿರ್ತೀವಿ. ಆ.
ಅವರೇ, ಈ ನೀವು ಈ ಕ್ರೀಡೆಯನ್ನು ಇತ್ತೀಚಿನ ಹುಡುಗರು ಎಲ್ಲ ಬೇರೆ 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 ಕ್ರಿಕೆಟ್ ಅಂತೆ, ವಾಲಿಬಾಲ್ ಅಂತೆ, ಬೇರೆ ಬೇರೆ ಗೇ ಒಂದು ಕ್ರೀಡೆಗಳನ್ನು ಆಯ್ಕೆ ಮಾಡಿದ್ದಾರೆ. ನೀವು ಎಕ್ಸ್ಪೆಷಲಿ ಈ ನಮ್ಮ ನಾಡ ಪ ಇದು ಒಂದು ಕ್ರೀಡೆಯಾದ ಈ ಪೈಲ್ವಾನ್ ಕುಸ್ತಿನೇ ಯಾಕೆ ನೀವು ಆಯ್ಕೆ ಮಾಡ್ಕೊಂಡ್ರಿ?
ಸರ್, ಇದರಲ್ಲಿ ಕೀರ್ತಿ ಇದೆ, ನಮ್ಮ ಊರ ಹೆಸರು ಬೆಳೆಸ್ಬೋದು, ಹುಡುಗರಿಗೂ ದುಷ್ಟಚಿತ್ತದಿಂದ ಹೊರಗೆ ಬರ್ತಾರೆ. ಇದರಲ್ಲಿ ಹೆಸರು ಒಂಥರ ದುಡ್ಡು ಮಾಡ್ಬೋದು, ಹಾಗೆ ಜಾಬು ಸಿಗುತ್ತೆ. ಮತ್ತು ಕುಸ್ತಿ ಆದರೆ ಹೆಸರಾಂತ ಊರಿನಲ್ಲಿ ನಮಗೆ ಜಾಬ್ ಸಿಗ್ತದೆ. ಮತ್ತು ದುಷ್ಟಚಟ ಮತ್ತು ಜಿಮ್ಮು, ಕ್ರಿಕೆಟು ಎಲ್ಲ ಕ್ರೀಡೆಯಿಂದ ಕುಸ್ತಿ ಬೆಟರು ಬೆಟರ್.
ಒಂದು ಬೆಟರ್. ಪೈ ಅಲಿ ಪೈಲ್ವಾನ್ ಅವರೇ, ನೀವು ಈ ನೀವು ತಯಾರಿನ ಎಷ್ಟು ವರ್ಷದಿಂದ ನೀವು ತಾಲೀಮನ್ನು ಮಾಡ್ತಾಯಿದ್ದೀರಿ?
ನನ್ನ ನನ್ನ ಹನ್ನೆರಡು ವಯಸ್ಸಿನಲ್ಲಿ ಚಾಲೂ ಮಾಡಿದ್ದು.
ಈಗ ಅಲ್ಲಿಂದನೂ ಮಾಡ್ತಾಯಿದ್ರಿ.
ಹಾಂ,
ನಿಮ್ಮ ಈ ತಾಲೀಮಿಗೆ ನಿಮಗೆ ಒಬ್ಬ ಪ್ರೇಕ್ಷಕರು ಗುರುಗಳು ಯಾರು?
ಸುಮಾರು ಜನ ಇದ್ದಾರೆ.
ಹಾಂ, ಸಾದಿಕ್ ಪೈಲ್ವಾನ್ರು ಇದ್ದಾರೆ, ಅಯ್ಯೂಬ್ ಪೈಲ್ವಾನ್ರು ಇದ್ದಾರೆ, ಮತ್ತು ಮಕ್ಬೂಲ್ ಪೈಲ್ವಾನ್ರು, ಚಾರ್ಲಿ ಪೈಲ್ವಾನ್ರು, ಸುಮಾರು ಹಳೆ ಪೈಲ್ವಾನ್ರು ಇದ್ದಾರೆ.
ಹ್ಞೂ ನೀವು ಈ ಕುಸ್ತಿ ಪಟು ಆಗೋದಕ್ಕೆ, ಈ ಪೈಲ್ವಾನ್ಗಿರಿ ಇದನ್ನು ಮಾಡ್ಕೊಳ್ಳೋದಕ್ಕೆ ನೀವು ದಿನ ಪ್ರಾಕ್ಟೀಸಿಗೆ ಯಾವ ಥರ ನೀವು ದಿನ ಬೆಳಗ್ಗೆ ದಿನ ಸಂಜೆ ಯಾವ ರೀತಿ ನೀವು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ತೀರಿ?
ಸರ್, ಬೆಳಗ್ಗೆ ಮೂರು ಗಂಟೆ ಜಾವ ಎದ್ದೇಳಬೇಕು. ಮೂರು ಗಂಟೆ ಜಾವ ಎದ್ದೇಳಿ ವಾಶಪ್ ಆಗಿ ಜ ರನ್ನಿಂಗ್ ಮಾಡ್ತೀವಿ. ಹತ್ತು ಕಿಲೋಮೀಟ್ರ್ ರನ್ನಿಂಗ್ ಮಾಡಿ ಆದಮೇಲೆ ದಂಡ್ಬಟ್ಟೆ ಕುಡಿತೀವಿ. ದಂಡ್ಬಟ್ಟೆ ಕುಡಿದ್ಮೇಲೆ ನಮ್ಮದು ಸ್ವಲ್ಪ ಮಿಲ್ಕ್ ಶೇಕ್ ಇರುತ್ತೆ, ಶೇಕ್ ಕುಡಿಯೋದಿರುತ್ತೆ. ಶೇಕ್ ಕುಡಿದಾದ್ಮೇಲೆ ಮತ್ತೆ ಬಂದು ತಾಲೀಮಿಗೆ ಗೋದ ಕೊಚ್ಚುತ್ತೀವಿ. ಗೋದ ಕೊಚ್ಚಾದ್ಮೇಲೆ ಲಡತ್ ಮಾಡ್ತೀವಿ. ಲಡತ್ತಾದ್ಮೇಲೆ ಮತ್ತೆ ಮನೆಗೆ ಹೋಗಿ ಗುಡ್ ಫುಡ್ಡನ್ನು ತಿಂತೀವಿ.
ಅಲಿ ಪೈಲ್ವಾನ್ ಅವರು, ನೆಕ್ಸ್ಟ್ ಮುಂದಿನ ನಿಮ್ಮದು ಸ್ಪರ್ಧೆ ಯಾವ ಒಂದು ಇದಕ್ಕೋಸ್ಕರ ತಯಾರಿ ತಗೊಳ್ತಾ ಇದ್ದೀರಿ?
ಕರ್ನಾಟಕ ಕೇಸರಿಗೆ ರೆಡಿ ಆಗಿರ್ತೀವಿ.
ಓಕೆ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.